ನಿಮಗೆ ಎಷ್ಟು ವರ್ಷ?
ನಮ್ಗೆ ಅರವತ್ತೈದು ಅರವತ್ತೈದು.
ಅರವತ್ತೈದು ವರ್ಷ.
ಹ್ಞೂ
ಭಾರಿ ಹಿರಿಯ ಜನರೇ ಸಿಗ್ತಾರೆ ಕಣ್ರಿ ಕೃಷಿಯಲ್ಲಿ. ನಿನ್ನೆ ಒಂದ್ ಕಡೆ ಹೋಗಿದ್ವಿ, ಅವರು ಮಂಜಣ್ಣ ಅಂತಾನೆ, ಆ ಗಂಡ ಹೆಂಡತಿ ಸೇರಿ ಮೂವತ್ ಮೂವತ್ತೈದು ಕೆಜಿ ದೊಡ್ಡ ಹುಲ್ಲಿನ ಬಿಂಡೆ ಹೊತ್ಕೊ ಬರ್ತಾರೆ.
ಪಿಂಡಿ. ಹಾಂ ಹಾಂ ನಾನು ಹುಲ್ಲು ತಗೊಂಡು ಹೋಗ್ಬೇಕು ಈಗಿದ್ನ, ನಾನು ತಗೊಂಡು ಹೋಗ್ಬೇಕು ಹುಲ್ಲೀಗ.
ಹೌದಾ? ನಮ್ ಪೇಟೆ ಬದಿ ಜನ ಹತ್ತು ಕೆಜಿ ಹದಿನೈದು ಕೆಜಿ ಹೊರಕ್ಕೆ ಆ ಯೋಚನೆ ಮಾಡ್ತಾರೆ ಅಲ್ಲ?
ಯೋಚನೆ ಮಾಡ್ತಾರೆ. ಐವತ್ತು ಕೆ ಜಿ ಬರ ಹೊತ್ಕೋಗ್ಬಿಡ್ತೀವಿ ನಾವು.
ಹ್ಮ್
ನಾನು ಚೂರು ಆರಾಮಿಲ್ಲ, ಅಷ್ಟು ಯೋಚನೆ ಮಾಡೋದು ಬಿಟ್ರಿ ಈಗ ಐವತ್ತು ಕೆ ಜಿ
ಹಾ ಹಾ. ಈಗ ದನ ಹಿಂಗ್ ಮೇಯಿಸ್ಕೊಂತ ದಿನ ಕಳಿಬೇಕು ನೀವು.
ದಿನ ಕಲಿಬೇಕು ಒಂದು ದಿವಸ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಇವತ್ತು ಹತ್ತು ದಿವ್ಸಕ್ಕೆ ಮತ್ತೆ ಬರ್ಬೇಕು.
ಮತ್ ಹತ್ ದಿನಕ್ ನಿಮ್ದೈತಾ?
ನಮ್ದೈತಿ. ಹಾಂ,
ಹಾ ಹಾ. ಹೇಳ್ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಕರು ದನಕ್ ಬಗ್ಗೆ? ಏನಾದ್ರು ಹೇಳತ್ತಾದ್ರೆ ಹೇಳ್ರಿ ಹೇಳ್ರಿ.
ಏನು ಅವಕ್ಕೆ ಹುಲ್ಲು ಹಾಕ್ಬೇಕು, ಮೇವು ಹಾಕ್ಬೇಕು, ನೀರು ಕುಡಿಸ್ಬೇಕು, ಚೆನ್ನಾಗಿ ಸಾಕಿಂಬೇಕು.
ಹ್ಮ್
ಅವಾಗ ನಮಗೆ ದನ ಹಾಲನ್ನು ಕೊಡ್ತಾವು, ಎಲ್ಲದೂ ಅನುಕೂಲ ಹಾಕ ಸಗಣಿ ಹಾಕ್ತಾವು.
ಹ್ಮ್ ಹ್ಮ್.
ಹೊಟ್ಟೆ ಮೆಂದ್ರೆ ಸಗಣಿ ಹಾಕ್ತಾವು, ಇಲ್ಲ ಅಂದ್ರೆ ಇಲ್ಲ.
ನಿಮ್ ಮನೇಲಿ ಎಷ್ಟು ದನ ಇದಾವೆ?
ನಮ್ಮನೆ ಒಂದು ನಾಲ್ಕು ಐದಾರು ಅದಾವ
ಐದಾರು ದನ ಇದಾವೆ.
ಐದಾರು ಭಾಳ ದನ ಇದ್ದು.
ಹ್ಮ್.
ಹೋದ ಸಲ ಕಾಯಿಲೆ ಬಂದು ಮುಳುಗಡೆ ಏನೋ ಮೇಂದು ಮೆಂದು ಸತ್ತೋಗ್ಬಿಟ್ಟು ಒಂದು ಹದಿನೇಳು ಹದಿನೆಂಟು ದನ ಸತ್ತು.
ಹಾ ಹಾ ಹಾ. ಹೌದಾ?
ಮೊನ್ನೆ ಹದಿನೈದು ಹಿಂದೆ ಒಂದು ಎಮ್ಮೆ ಸಾಯ್ತು ಒಂದು ಎರಡು ತಿಂಗಳ ಹಿಂದೆ, ಒಳ್ಳೆ ಎಮ್ಮೆ ಸತ್ತೋತು.
ಹಾ ಹಾ.
ಈಗ ಒಂದು ನಾಲ್ಕೈದು ಇದಾವೆ ಅಷ್ಟೇ, ಭಾಳ ಏನಿಲ್ಲ ಈಗ. ಏನೀಗ ಅಂದ್ರೆ ಬೇಸಾಯ, ರೈತರ ಕೆಲಸನ ಪೂರ್ತಿ
ಹ್ಮ್ ಹ್ಮ್. ಬೇಸಾಯ ಮಾಡ್ತೀರಾ?
ಬೇಸಾಯ ಮಾಡ್ತೇವೆ, ಬೇಸಾಯ. ಹಾಂ, ಎಲ್ಲ ಕೆಲಸ ಎ ಟಿ ಜೆಡ್ ಎಲ್ಲ ಕೆಲಸ.
ಹ್ಮ್ ಹ್ಮ್. ಎಷ್ಟ್ ಮಕ್ಳು ನಿಮಗೆ?
ಒಬ್ಬನೇ ಮಗ ನನಗೆ,
ಒಬ್ನೇ ಮಗ. ಅವ್ರೇನ್ ಮಾಡ್ತಾರೆ?
ಅವನು ಓದಿದ್ದ ಈಗ ಮನ್ಯಾಗ ಇದ್ದಾನೆ ಈಗ ಸದ್ಯ ಬೆಂಗಳೂರ ನಾಲ್ಕು ವರ್ಷ ಆಯ್ತು.
ಆ, ಜಮೀನೇನಾ?
ಹಾಂ, ಜಮೀನು ಕೆಲಸನೇ.
ಈಗ ನಿಮ್ ಜಮೀನಲ್ಲಿ ಏನಾಯ್ತು?
ತೋಟ ಐತಿ, ಅಡಿಕೆ ತೋಟ,
ಹಾ ಹಾ.
ಅಡಿಕೆ ತೋಟ ಐತಿ, ಭತ್ತ ಐತಿ.
ಎಷ್ಟು ವರ್ಷದ್ದು?
ಅದೇ ಒಂದು ಹತ್ತು ವರ್ಷ ಇದ್ದ
ಹಾ ಹಾ. ಫಸಲ್ ಬರ್ತಾ ಇದೆ, ಆದಾಯ ಇದೆ.
ಫಸಲು ಬರ್ತೈತಿ, ಅದೇ ಐತಿ.
ಹ್ಮ್. ಎಷ್ಟ್ ಜನ ಬಾರಿಯಲ್ಲಿ ಮತ್ತೊಬ್ರು ಮತ್ತೆ ಹತ್ತು ಜನ ನೆನ್ಪೈತ ಹೆಸರು ಅವ್ರದ್ದು?
ಇದ್ದಾರೆ.
ಹಾ, ಯಾರ್ಯಾರು ಬಾರಿ ಮಾಡ್ತೀರಿ ಹೇಳ್ರಿ ನೋಡೋಣ.
ಹೆಸರು ನೆನಪೈತಿ, ನೆನಪು.
ಪಕ್ಕದ ಮನೆ ಪಕ್ಕದ ಮನೆಯಲ್ಲಿ ಇರ್ತಾರಲ್ಲ, ಪಲ್ಲಪ್ಪ ಇದ್ದಾನೆ, ರಾಜೇಶ ಇದ್ದಾನೆ, ಅಲ್ಲಿಂದ ದೇವೇಂದ್ರಪ್ಪ ಅಂತ
ಹಾ
ದೇವೇಂದ್ರಪ್ಪ, ಕೊಲ್ಲಪ್ಪ,
ಇದ್ದಾನೆ, ಅಲ್ಲಿ ಮಹೇಶ್ ಅಂತ ಇದ್ದಾನೆ, ದಾನೇಶ್ ಅಂತ ಇದ್ದಾನೆ, ಚಂದ್ರಪ್ಪ ಅಂತ ಒಬ್ಬ ಇದ್ದಾನೆ, ಅಲ್ಲಿಂದ ಮಂಜಪ್ಪ ಅಂತ ಮತ್ತೊಬ್ಬ ಇದ್ದಾನೆ, ಅಲ್ಲಿ ಅಣ್ಣಪ್ಪ ಅಂತ ಇದ್ದಾನೆ, ಜಗನ್ನಾಥ, ಅಲ್ಲಿಂದ ಮತ್ತೆ ಜಗನ್ನಾಥ ಮಂಜಪ್ಪ ಅಂತ ಮತ್ತೊಬ್ಬ ಇದ್ದಾನೆ,
ಹಾ. ಹ್ಮ್
ಅಣ್ಣಪ್ಪ, ಗಣಪತಿ,
ಗಣಪತಿ, ಅಲ್ಲಿಂದ ಟಾಕಪ್ಪ ಅಂತ ಇದ್ದಾನೆ, ಪುಟ್ಟಪ್ಪ ಅಂತ ಇದ್ದಾನೆ, ಮಂಜುನಾಥ ಅಂತ ಒಬ್ಬ ಇದ್ದಾನೆ.
ಹಾ. ಹ್ಮ್ ಹ್ಮ್.
ಎಲ್ಲರೂ ಎಲ್ಲರೂ ಅವರವರ ಮನೆ ಅವರವ್ರ ಇರ್ತಾರೆ.
ಈ ಇಪ್ಪತ್ತು ಒಟ್ಟು ಕುಟುಂಬದವ್ರು ಸೇರಿ
ಇಪ್ಪತ್ತು ಮನೆ ಸೇರಿ.
ಹಾ,
ಹಾಂ ಹಾಂ,
ಈ ಬಾರಿ ಅಂತ ಒಂದ್ ಕಾರ್ಯ ಮಾಡ್ತೀರಿ.
ಕಾರ್ಯ ಮಾಡ್ತಾರೆ.
ಈ ಗೋವುಗಳ ಸಂರಕ್ಷಣೆ, ದಿನ ನೀವು ಕಾಯೋದು ಮತ್ತೆ ಬೇರೆ ಬ್ಯಾಣಕ್ ಹೋಗ್ಬಾರ್ದು ಅನ್ನೋ ದೃಷ್ಟಿಕೋನದಲ್ಲಿ ನೀವು ಪುಣ್ಯದ ಕೆಲಸ ಮಾಡ್ತಾ ಇದ್ದೀರಿ ಮತ್ತು ನಿಮ್ ಮನೆಗ್ ಬೇಕಾಗಿರೋ ಜವಾಬ್ದಾರಿ ಕೆಲಸ ನೀವು ಮಾಡ್ಕೊಂತಾ ಇದ್ದೀರಿ.
ಹೋಗಬಾರ್ದು. ಹೌದು.
ಇದ್ರಲ್ಲಿ ನೀವು ಸಂತೃಪ್ತರಾಗಿದ್ದೀರಿ. ಈ ಸಂದರ್ಭದಲ್ಲಿ ನಮಗೆ ಸ ಮುಕ್ತ ಮನಸ್ಸಿನಿಂದ ತಾವು ಮಾಹಿತಿ ಹಂಚಿಕೊಂಡಿದ್ದಕ್ಕೆ ನಮ್ಮ ತಂಡದ ವತಿಯಿಂದ ನಿಮಗೆ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.